ನೀವೇನು ಯೋಚನೆ ಮಾಡಬೇಡಿ, ನಾ ಹೇಳಿದ ಮೆಡಿಸನ್ನೇ ಕೊಡ್ತಾ ಬನ್ನಿ, ಎಲ್ಲ ಸರಿ ಹೋಗುತ್ತೆ. ಹಾ, okay.
Good morning doctor.
Good morning Anand, ಬನ್ನಿ ಕೂತ್ಕೊಳ್ಳಿ.
ನಾನು ಹೇಳಿದ್ನಲ್ಲ ರಾಧಾ ಅಂತ, ಇವಳೆ.
ನಮಸ್ಕಾರ.
ನಮಸ್ಕಾರಮ್ಮ. ಸಿಸ್ಟರ್.
Yes sir.
ಇವರು ನರ್ಸ್ ಟ್ರೈನಿಂಗ್ಗೋಸ್ಕರ ನಮ್ಮ ಆಸ್ಪತ್ರೆ ಕೆಲವು ದಿನ ಇರ್ತಾರೆ. ಪಾರ್ಟಿ ಪ್ರೆಸಿಡೆಂಟ್ ಹೇಗೋ ಇದಾರಲ್ಲ, ಅವ್ರ ವಾರ್ಡಿಗೆ ಡ್ಯೂಟಿ ಹಾಕಿ.
ಓಕೆ ಸರ್, ಬನ್ನಿಮ್ಮ.
ಹಾ
ಡಾಕ್ಟರ್, ಈ ವಿಷಯನ ತುಂಬಾ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಕೋಬೇಕು.
ಆಯ್ತು ಆನಂದ್.
ಈ ವೈದ್ಯ ಭೂಷಣ ಮೃತ್ಯುಂಜಯ ಶಾಸ್ತ್ರಿ ಇಟ್ಟಿರೋ ಈ ಮುಹೂರ್ತ ಬಹಳ ಪ್ರಶಸ್ತವಾಗಿದೆ ಸ್ವಾಮಿ. ಹುಡುಗ ಹುಡುಗಿನ ಒಪ್ಪದೆ ಹೋದ್ರು ಈ ಮುಹೂರ್ತ ಇದೆಯಲ್ಲ, ಅವರಿಬ್ರದ್ದು ಒಪ್ಸಿ ಜಾಯಿಂಟ್ ಹಾಕ್ಸ್ಬಿಡುತ್ತೆ. ನೋಡಿ ನೋಡಿ, ಈ ಮುಹೂರ್ತ ಕಳೆಯೋದ್ರೊಳಗೆ ಹುಡುಗಿನ ಕರೆಸಿ ವರಮಹಾಶಯ ಹುಡುಗಿ ಮುಖ ನೋಡ್ಲಿ, ಎಲ್ಲ ಸರಿ ಹೋಗ್ಬಿಡುತ್ತೆ.
ಮಮತಾ, ಆಶಾನ್ ಕರಿ.
ಆಶಾ, ಬೇಗ ಬಾಮ್ಮ. ತಗೊಳ್ಳಿ ಶಾಸ್ತ್ರಿಗಳೇ. ನೀವೇನಾ ನನ್ನ ಬಾವಿ ಅತ್ತೆ ಮಾವ?
ಹೌದಮ್ಮ, ನಾವೇ.
ಹೌದಮ್ಮ, ನಾವೇ. ತಗೊಳ್ಳಿ. ಅಯ್ಯೋ, ಇವರು ಗೊತ್ತಾಗ್ಲಿಲ್ವಲ್ಲ.
ಇವನು ನನ್ ದೊಡ್ಡ ಮಗ, ಸೊಸೆ.
ತಗೊಳ್ಳಿ. ಆಶಾ,
ಏನಯ್ಯ ಮೃತ್ಯುಂಜಯ ಶಾಸ್ತ್ರಿ, ಈ ಮೂರ್ಛೆ ರೋಗದ ಹುಡುಗಿನ ಇಂಜಿನಿಯರ್ ನನ್ನ ಮಗನ ಗಂಟು ಹಾಕಿ ಎಷ್ಟೇ ಕಮಿಷನ್ ಹೊಡಿಬೇಕು ಅಂತ ಲೆಕ್ಕ ಹಾಕಿದ್ದೆ.
ಏನ್ ಜಗನ್ನಾಥರಾಯರ, ಯಾಕೆ ಮಿಸ್ಟೇಕ್ ಮಾಡ್ಕೋತೀರಿ ನೀವು? ನೆನ್ನೆ ಶಿವರಾತ್ರಿ, ರಾತ್ರಿ ಪೂರ್ತಿ ಜಾಗರಣೆ ಮಾಡಿರ್ತಾಳೆ, ಅದಕ್ಕೆ ಸ್ವಲ್ಪ ತಲೆ ಸುತ್ತ ಬಂದ್ ಬಿದ್ದಿರ್ಬೇಕಷ್ಟೇ ಅಲ್ವಾ ಸರ್?
ಹಾ, ಹೌದು ಹೌದು.
ಆ ಆಶಾ, ಜಾಸ್ತಿ ಎಳ್ಳುಂಡೆ ತಿನ್ಬಿಟ್ಟೇನಮ್ಮ?
ನಿಮ್ ಮಗಳನ್ನ ಯಾವ್ದಾದ್ರು ಒಳ್ಳೆ ಆಸ್ಪತ್ರೆ ಸೇರಿಸಿ ತರೋ ಚೆಕಪ್ ಮಾಡಿಸಿ, ಆಮೇಲೆ ಗಂಡು ಹುಡುಕಿರಂತೆ ಬೇಕಾದ್ರೆ.
ಬೇಡಮ್ಮ, ನಾನು ಏನು ಮಾಡ್ಬೇಡ, ನಾನು ಬಿಟ್ಬಿಡಮ್ಮ, ನಾನು ಬಿಟ್ಬಿಡಮ್ಮ, ಬಿಟ್ಬಿಡಮ್ಮ.
ಡಾಕ್ಟರ್, ನನ್ನ ನಿಮ್ ಮಗಳು ಅಂತ ತಿಳ್ಕೊಂಡು ನೀವೇ ನಂಗೆ ಲೈಫ್ ಕೊಡ್ಬೇಕು.
ಆ ಆ ನನ್ನ ಮಗಳ ಇದೇನ್ರಮ್ಮ, ಕೈಯಲ್ಲಿ ಬಾಳೆ ಹಿಡ್ಕೊಂಡು ಮಂಗ ಉಪವಾಸ ಮಾಡ್ತು ಅನ್ನೋ ಹಾಗೆ ತಟ್ಟೆ ಮುಂದೆ ಕುಂತು ಉಪವಾಸ ಮಾಡ್ತಾ ಇದ್ರಲ್ಲ, ಏನ್ ಸಮಾಚಾರ?
ಅಪ್ಪ, ನಾವೆಲ್ಲ ಸ್ಟ್ರೈಕ್ ಮಾಡ್ತಿದ್ದೀವಿ.
ಆ ಸ್ಟ್ರೈಕು ಯಾಕಮ್ಮ?
ಇನ್ನೇನಪ್ಪ ಮಾಡೋದು? ನಿಮ್ಗೆ ಆಸ್ಪತ್ರೆಯಲ್ಲಿ ಪೇಷಂಟ್ಗಳಿಗೆ ರೋಗ ವಾಸಿ ಮಾಡೋದು ಗೊತ್ತೇ ಹೊರತು ನಿಮ್ ಮಕ್ಕಳಿಗೆ ಏನ್ ಕಾಯಿಲೆ ಅಂತ ಯಾವತ್ತಾದ್ರೂ ವಿಚಾರಿಸಿದೀರಾ?
ನಿಮಗೇನ್ರಮ್ಮ ಅಂತ ಕಾಯಿಲೆ ಬಂದಿರೋದು?
ಮದ್ವೆ ಕಾಯಿಲೆ. ಏಳ್ ಜನ ಇದೀವಿ, ಒಬ್ರಿಗಾದ್ರೂ ಮದ್ವೆ ಮಾಡ್ಬೇಕು ಅನ್ನೋ ಜ್ಞಾನ ಇದೆಯಾ ನಿಮ್ಗೆ?
ಆ
ಪ್ಲೀಸ್ ಡಾಕ್ಟರ್ ಅಂಕಲ್,
ಅಮ್ಮ, ಮದ್ವೆ ಆಗದೆ ಇರೋ ಏಳು ಜನ ಹೆಣ್ಮಕ್ಳಿದಾರಮ್ಮ ನನಗೆ.
ನನ್ನನ್ನ ಎಂಟನೇವಳು ಅಂತ ಅನ್ಕೊಂಬಿಡಿ.
ಅಯ್ಯೋ,
ಡಾಕ್ಟರ್, ನೀವು ಕುಡ್ದಿದ್ದು ನೀರಲ್ಲ.
ಇನ್ನೇನು ಹೈಡ್ರೋಜನ್ ಲಿಕ್ವಿಡ್?
ನೋ ಡಾಕ್ಟರ್, ಟೆಸ್ಟ್ಗೆ ಅಂತ ತಗೊಂಡು ಹೋಗ್ತಿರೋ ಯೂರಿನ್.
ಆ
ಪಾರ್ಟಿ ಪ್ರೆಸಿಡೆಂಟ್ ಹಯಗ್ರೀವ್ ರಾಯರ್ದು ಲ್ಯಾಬ್ಗೆ ತಗೊಂಡು ಹೋಗ್ತಿದ್ದೆ.
all right, now we can go.
Thank you doctor.
Party president ಈ ಜಲುಮದಲ್ಲೇ ನನಗೆ ಸಕ್ಕರೆ ಕಾಯಿಲೆ ಬರೋದಿಲ್ಲ. What is your problem? Tell me.
Love uncle.
What love?
ಹೌದು ಅಂಕಲ್, ಲವ್ ಅಂದ್ರೆ ಅಂತಿಂತ ಲವ್ ಅಲ್ಲ. ಅದ್ ಸ್ಟಾರ್ಟ್ ಆದಾಗ ನನಗೆ ಎಂಟು ವರ್ಷ, ಅವನಿಗೆ ಹನ್ನೆರಡು ವರ್ಷ. ಒಂದ್ ಗುಲಾಬಿ ಹೂವನ್ನೇ ತಾಳಿ ಅಂತ ಮಾಡಿ ನನ್ ಕುತ್ತಿಗೆ ಕಟ್ಬಿಟ್ಟ, ನಾನು ಕಟ್ಟಿಸ್ಕೊಂಡ್ಬಿಟ್ಟೆ. ಆಮೇಲೆ ನಮ್ ತಂದೆ ಟ್ರಾನ್ಸ್ಫರ್ ಆಗೋಯ್ತು, ನಾವಿಬ್ರು ಬೇರೆ ಬೇರೆ ಆಗ್ಬಿಟ್ವಿ. ಈಗ ನನ್ನಿಂದ ಅವನನ್ನ ಮರೆಯಕ್ಕಾಗ್ತಾ ಇಲ್ಲ ಅಂಕಲ್.
ಓಹೋ, ಅದಕ್ಕೆ ಬೇರೆ ಗಂಡು ಬೇಡ ಅಂತ ಈ ಮೂರ್ಛೆ ರೋಗ ನಾಟಕ ಆಡ್ತಾ ಇರೋದು.
Sorry uncle, love is God, God is love ಅಲ್ವಾ uncle?
Yes yes, definitely.
ಅದಕ್ಕೆ ಅಂಕಲ್, ನಮ್ ತಂದೆ ಹತ್ರ ನಂಗೆ ನಿಜವಾಗ್ಲೂ ಮೂರ್ಛೆ ರೋಗ ಇದೆ ಅಂತ ಹೇಳ್ಬಿಟ್ಟು ಒಂದ್ ಮೂರ್ ತಿಂಗಳು ನನ್ನ ಇಲ್ಲೇ ಅಡ್ಮಿಟ್ ಮಾಡ್ಕೊಂಬಿಡಿ uncle.
No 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 no, your father is my old friend. ನನ್ನ ವೃತ್ತಿಗೆ ನಾನು ಬೈಯೋದೇ ಇಲ್ಲ. ಇವತ್ತೇ ನಿಮ್ ಲವ್ ಸ್ಟೋರಿನ ನಿಮ್ ತಂದೆ ಹತ್ರ ನಾನೇ ಹೇಳ್ತೀನಿ.
ಹೌದಾ?
ಎಸ್.
ಹಾಗಾದ್ರೆ ನಾನೀಗ ಇಲ್ಲಿಂದ ಗೆಟ್ ಔಟ್ ಆಗಿ ಆಸ್ಪತ್ರೆ ಪಕ್ಕದಲ್ಲಿರೋ ಲೌಡ್ ಸ್ಪೀಕರ್ ಅಂಗಡಿಗೆ ಗೆಟ್ ಇನ್ ಆಗ್ತೀನಿ. ಅಲ್ಲಿಂದ ಒಂದು ಸ್ಪೀಕರ್ ಸೆಟ್ ನ ಎತ್ಕೊಂಡ್ ಬಂದು ಪುನಃ ಆಸ್ಪತ್ರೆಗೆ ಗೆಟ್ ಇನ್ ಆಗ್ತೀನಿ. ಎಲ್ಲಾರ್ಗೂ ಕೇಳೋ ತರ ಅನೌನ್ಸ್ ಮಾಡ್ತೀನಿ.
ಏನ್ ನಿಮ್ ಪ್ರೇಮದ ವಿಷಯನಾ?
ಅಲ್ಲ, ಪಾರ್ಟಿ ಪ್ರೆಸಿಡೆಂಟ್ ಹೈಗ್ರೀವರಾಯಿರದ್ದು ಈಗ ತಾವು ಸ್ವಾಹ ಮಾಡಿದ್ರಲ್ಲ ಅದನ್ನ ಈ ನಮ್ಮ ಡಾಕ್ಟರ್ ಅಂಕಲ್.
ಬೇಡಮ್ಮ, ಬೇಡ. ನೋಡಪ್ಪ ದಯಾನಂದ್, ನಿನ್ ಮಗಳ ಕಾಯಿಲೆ ತುಂಬಾ ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಇದೆಯಪ್ಪ. ಯಾವುದಕ್ಕೂ ಒಂದು ತಿಂಗಳು ಅಬ್ಸರ್ವೇಷನ್ಗೋಸ್ಕರ ಇಲ್ಲೇ ಇರ್ಲಿ. ಬನ್ನಿ ಸರ್, ಬನ್ನಿ.
ನಮಸ್ಕಾರ ಹಯಗ್ರೀವರಾಯರಿಗೆ.
ತಾವು ಆದಷ್ಟು ಬೇಗ ಗುಣಮುಖರಾಗಿ ಹಿಂತಿರುಗಬೇಕು ಅನ್ನೋದೇ ನಮ್ಮ ಶುಭ ಹಾರೈಕೆ. ಅಧ್ಯಕ್ಷರೇ, ನಮ್ ಸಿ ಎಂ ಅವ್ರಿಗೆ ಕಲ್ಲಂಗಡಿ ಹಣ್ಣು ಅಂದ್ರೆ ಪಂಚ ಪ್ರಾಣ. ಅದಕ್ಕೋಸ್ಕರ ಬಹುಮತ ಸಾಬೀತುಪಡಿಸ್ಕೋಬೇಕು ನೋಡಿ. ಎಲ್ಲಾ ಶಾಸಕರು ಅದಕ್ಕೆ ತಮ್ಮ ಕಲ್ಲಂಗಡಿ ಹಣ್ಣು ತಂದಿದ್ದಾರೆ.
ನಮ್ಮ ಪಾರ್ಟಿಯ ಅಧ್ಯಕ್ಷಗಿರಿಗೆ ನಿಮ್ಮನ್ನು ಬಿಟ್ರೆ ನಮಗೆ ಬೇರೆ ಗತಿ ಇಲ್ಲ.
ನಿಮ್ಮನ್ನು ಬಿಟ್ಟು ಕಾರ್ಬಾರ ಮಾಡೋದಕ್ಕೆ ನಮಗ್ ಮತಿ ಇಲ್ಲ. ಏನಂತೀಯ ದಣಿ?
ಶಾಂತಂ ಪಾಪಂ ಪಾಪಂ ಶಾಂತಂ. ನಮ್ಮ ಹನುಮಂತು ಸತ್ಯಕ್ಕೆ ಹುಟ್ಟಿದವನು, ಸಮಯ ನೋಡ್ಕೊಂಡು ಸತ್ಯನ ಹೊರಗಾಗ್ತಾನೆ. ಆ ಅಂದ್ಹಾಗೆ ಆ ಮೋಹನ್ ರಾಜ್ ಮನೆಯಲ್ಲಿ ಏನೋ ಮಸಲತ್ ನಡೀತಾ ಇದೆ. ನೀವು ಆದಷ್ಟು ಬೇಗ ಗುಣಮುಖರಾಗಿ ಪಾರ್ಟಿ ಕೆಲಸಕ್ಕೆ ಪಾರ್ಟಿ ಆಫೀಸಿಗೆ ಬರ್ಬೇಕಲ್ಲ.
ಮೂರು ದಿವಸ ರೆಸ್ಟ್ ತಾನೆ, ಆರಾಮಾಗಿ ನೀವು ಹೋಗಿ ಸರ್ಕಾರಿ ಕೆಲಸ ನೋಡಿ. ಆ ಮೋಹನ್ ರಾಜನ ಬಾಲ ಬುಡ ಕತ್ತರಿಸೋದನ್ನ ನನಗೆ ಬಿಡಿ.
ದಣಿ, ಬ್ಯೂಟಿಫುಲ್ ನರ್ಸ್ ವಾರ್ಡ್ ಅಲ್ಲವಳೆ. ಕೈ ಬೀಸಣ್ಗೆ ತರ ಅವಳ ಸ್ಕರ್ಟು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆ ಬೀಸೋ ಗಾಳಿ ವಾರ್ಡಲ್ಲಿದ್ರೆ ಸಾಕಲ್ವಾ? ಎಂತ ಕ್ಷಯರೋಗಿ ಬಂದು ಅಡ್ಮಿಟ್ ಆದ್ರೂ ಒಳ್ಳೆ ಗಾಮ ಪೈಲ್ವಾನಾಗಿ ಡಿಸ್ಚಾರ್ಜ್ ಆಗ್ತಾನೆ.
ಪ್ರೆಸಿಡೆಂಟ್ ಡಿಸ್ಚಾರ್ಜ್ ಆಗ್ತಿದ್ದ ಹಾಗೆ ನೀನ್ ಬಂದು ಅಡ್ಮಿಟ್ ಆಗ್ಬಿಡು.
ಕ್ಯೂನಲ್ಲಿ ನಾನೇ ಫಸ್ಟ್ ಇರ್ತೀನಿ.
ಹನುಮಂತು, ಮೋಹನ್ ರಾಜ್ ಮೀಸೆ ತಿರುಗಿಸ್ತಿದ್ದಾನಲ್ಲೋ.
ದಣಿ, ಅವನೊಬ್ಬನಿಗೆ ನಾ ತಿರುಗ್ಸಕ್ ಬರೋದು. ನಾನು.
ಬೋಳಿ ಮಕ್ಕಳ, ಈ ಮೋಹನ್ ರಾಜನ ಮಾತು ಸ್ಟ್ರೈಟು, ಏಟು ಇಂಡೈರೆಕ್ಟು. ಅವತ್ತು ನನ್ ಎಕ್ಕಡ ಬಿಡೋ ಜಾಗದಲ್ಲೂ ನಿಂತ್ಕೊಳಕ್ ಯೋಗ್ಯತೆ ಇರಲಿಲ್ಲ. ಇವತ್ತು ನನ್ನ ಮುಂದೆನೆ ಮೀಸೆ ತಿರುಗಿಸ್ತೇನೋ ಮೀಸೆ. ನಿನ್ನೆ ಮೊನ್ನೆವರೆಗೂ ಫುಟ್ಪಾತ್ ಮ್ಯಾಗ ನಿಂತಿದ್ದೆ, ಹೋಗೋರು ಬರೋರ್ನೆಲ್ಲ ಬೀಡಿ ಸಿಗರೇಟ್ ಕಾಫಿ ಕೊಡ್ರಿ ಕೊಡ್ರಿ ಅಂತ ಕೈ ನೀಡ್ತಿದ್ದೆ. ಅದೇ ಕೈಯಿಂದ ನನ್ನ ಮಗನೇ ನನ್ನ ಮುಂದೆನೆ ಮೀಸೆ ತಿರುಗಿಸ್ತೀಯನೋ ಲೋಫಾರ್. ನನ್ ಮಗ ಆಗ್ತೀನಿ ನನ್ನ ಮಕ್ಕಳಿಗೆ ಆಗ್ತೀನೋ ಲೇ, ಹೋಗ್ರೋ, ನಿಮ್ಮನ್ ಬಿಡಲ್ರ ನನ್ನ ಮಕ್ಕಳ್ರ, ಬಿಡಲ್ಲ.
ದಣಿ, ಮೀಸೆ ಇದ್ರು ಯಾವತ್ತಾದ್ರೂ ಒಂದ್ ದಿವ್ಸನಾದ್ರೂ ನಿಮ್ ಮುಂದೆ ತಿರುಗಿಸಿದಿನ?
<laughs> ಲೋ ಧರಣೆ, ಉಗಿದಿದ್ದು ಆ ಭಂಡ ನನ್ನ ಮಕ್ಕಳಿಗೆ. ಪಾಪ ಏಟ್ ತಿಂದು ನೀನು.
ತಾವು ಹಿರಿಯರು, ಹಿಂದೆ ನಡೆದದ್ದನ್ನೆಲ್ಲ ಮರೆತು ನನ್ನನ್ನು ಕ್ಷಮಿಸ್ಬೇಕು.
ಮತ್ತೆ ಯಾವ ಹಗರಣಕ್ಕೆ ಬೀಜ ನೆಡೋದಕ್ಕೆ ಬಂದೆ ಮೋಹನ್ ರಾಜ?
ಅಧಿಕಾರ ಕೈಲಿದ್ರೆ ತಾನೇ ಹೂರಣ ಹಗರಣ ಮಾಡಕ್ ತಾಕತ್ತಿರುತ್ತೆ. ಅಲ್ಲ, ನೆಡೋಕೆ ನೆಲನೇ ಇಲ್ದೇ ಇರೋನು ಬೀಜ ಹಿಡ್ಕೊಂಡು ಅಳ್ಳಾಡ್ಸಕ್ಕಾಗತ್ತಾ? ಆ ನೋಡಿ, ಇದು ನಮ್ಮ ತೋಟದ ಎಳ್ನೀರು, ನಮ್ಮ ಧರಣಿನೇ ಮರ ಹತ್ತು ಕಿತ್ತಂದಿದ್ದಾನೆ, ದಯವಿಟ್ಟು ಸ್ವೀಕರಿಸ್ಬೇಕು. ಆದಷ್ಟು ಬೇಗ ತಾವು ಕಾಯಿಲೆ ವಾಸಿ ಮಾಡ್ಕೊಂಡು ಪಾರ್ಟಿ ಆಫೀಸಿಗೆ ಬರಬೇಕು.
ನನ್ನ ಪಾಲಿಗೆ ಇದು ಆಸ್ಪತ್ರೆ ಅಲ್ಲ. ಈ ಹಯಗ್ರೀವ ಎಲ್ಲಿರ್ತಾನೋ ಅದೇ ಪಾರ್ಟಿ ಆಫೀಸ್. ನಿನ್ನನ್ನು ಹೋಗ್ಬೋದು.
ಆಯ್ತು ಆಯ್ತು, ನಮಸ್ಕಾರ, ಬರ್ತೀನಿ.
ನರ್ಸ್,
Yes sir.
ಈ ಎಳ್ನೀರನ್ನ ಮನುಷ್ಯರು ಕುಡಿಬಾರದು. ಪೊಲೀಸ್ನವ್ರಿಗೆ ಹೇಳಿ ಇದನ್ನು ತಗೊಂಡು ಹೋಗಿ ಯಾವ್ದಾದ್ರೂ ಕಾರ್ಪೊರೇಷನ್ ತಿಪ್ಪೆನಲ್ಲಿ ಆಳಕ್ಕೆ ಊತಾಕಕ್ಕೆ ಹೇಳು.
ಆನಂದ್,
ಏನ್ ರಾಧಾ?
ನಿಮ್ ಮನಸ್ಸಿನಲ್ಲಿರೋ ಭಾವನೆನ ಅರ್ಥ ಮಾಡ್ಕೊಂಡು ನಾನಿದನ್ನ ನಿಮಗ್ ಕೊಡ್ಬೇಕು ಅಂತಿದ್ದೆ, ಆದ್ರೆ ಯಾವ್ದೋ ಜ್ಞಾನದಲ್ಲಿ ಮರ್ತೋಗ್ಬಿಟ್ಟೆ. ತಗೊಳ್ಳಿ. ಬರ್ತೀನಿ ಆನಂದ್. ಸಿಸ್ಟರ್. ಏ, ನೀವೀಗ ಒಬ್ರಿಗೆ ಗುಲಾಬಿ ಹೂ ಕೊಟ್ರಲ್ಲ, ಅವ್ರು ನಿಮ್ಗೆ ಏನಾಗ್ಬೇಕು?
ಹ್ಮ್
ಅವರು ನನ್ನ ಉಡ್ಬಿ. ಅವ್ರು ನಿಮಗ್ ಗೊತ್ತಾ? ಅವರು ನನ್ನ ಉಡ್ಬಿ, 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 ಅವರು ನನ್ನ ಉಡ್ಬಿ. ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ. No, no, no. ಅವ್ರನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. No, I can not forget Anand.
I am really very sorry. ನನ್ನ ಮಗಳ ಪರವಾಗಿ ನಾನ್ ಕ್ಷಮಾಪಣೆ ಕೇಳ್ಕೊತೀನಿ.
ಇದಕ್ಕೆಲ್ಲ ಕ್ಷಮಾಪಣೆ ಕೇಳ್ಕೋಬೇಕೇನಯ್ಯ? ನೋಡು, ನೀನ್ ನನ್ನ ಓಲ್ಡ್ ಫ್ರೆಂಡ್ ಅಂತ ಹೇಳ್ತಾ ಇದ್ದೀನಿ. ಮೊದಲು ನಿನ್ ಮಗಳು ಒಪ್ಪುವಂತ ಗಂಡಿಗೆ ಕೊಟ್ಟು ಮದುವೆ ಮಾಡು.
ಅವಳು ಒಪ್ಪುವಂತ ಹುಡುಗ ಯಾರು ಅಂತ ಗೊತ್ತಾದ್ರೆ ತಾನೇ ಮದುವೆ ಮಾಡೋದು.
ನನ್ನ ಹತ್ರ ಹೇಳಿದಾಳಯ್ಯ.
ಹೌದಾ?
ಹಾ, ನೀನು ರಿಮ್ಯಾಂಡ್ ಹೋಮ್ನಲ್ಲಿ ಇದ್ದಾಗ ಆನಂದ ಅಂತ ಹೇಳೋ ಹುಡುಗ ಇದ್ನಲ್ಲ,
ಯಾರೋನು? ಆನಂದ.
ಹಾ ಅದೇನಯ್ಯ, ಕೈ ಮೇಲೆ M Y M three four two ಅಂತ ಬರ್ಕೊಂಡಿದ್ದಂತಲ್ಲಯ್ಯ.
ಓ, ಆ ಆನಂದನ ಮನ್ಸಿನಲ್ಲಿ ಇಟ್ಕೊಂಡು ಹೀಗೆಲ್ಲ ನಾಟಕ ಆಡ್ತಿದ್ದಾಳಾ?
ಹೂನಯ್ಯ, ಮೊದಲು ಅವನು ಹುಡುಕ್ಸಿ ಆಶಾನ ಅವನಿಗೆ ಕೊಟ್ಟು ಮದುವೆ ಮಾಡು.
ನಮಸ್ಕಾರಮ್ಮ. ಆಶಾ.
ಅವರು ನನ್ನ ಉಡ್ಬಿ.